Nakshatra Nadi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಆಸೆಗಳನ್ನ ಇಟ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೇರವಾಗಿ ಕರೆ ಮಾಡಿ ನಿಮ್ಮ ನಂಬರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಕ್ಲಾಸಸ್ಗಳು ಯಾವ ರೀತಿಯಾಗಿ ಇರುತ್ತೆ, Nakshatra Nadi ಕ್ಲಾಸಸ್ಗಳು ಹೇಗೆ ಶುರುವಾಗತ್ತೆ, ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂದು ವಿಟಿಯನ್ನು ಕೂಡ ಪ್ರತಿದಿನವೂ ಕೂಡ ತೋರಿಸ್ತಾ ಹೋಗ್ತೀವಿ. ಅದನ್ನ ನೀವು ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಮತ್ತೆ ಜನವರಿ ಐದನೇ ತಾರೀಕು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಮತ್ತೆ ಫೆಬ್ರವರಿ ಹತ್ತನೇ ತಾರೀಕಿನಿಂದ Nakshatra Nadi ಕ್ಲಾಸಸ್ಗಳು ಆರಂಭ ಆಗುತ್ತೆ. ಇಲ್ಲಿ ನೀವು ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು, ಯಾವ ರೀತಿಯಾಗಿ ನಾವು ಪ್ರಿಟೆಂಡ್ ಮಾಡ್ಕೊಳ್ಬಹುದು, ನಮಗೆ ನಾವು ಹೇಗೆ ರಕ್ಷಣೆಯನ್ನ ಮಾಡ್ಕೊಳ್ಬಹುದು ಅಂತ ಹೇಳಿ ನೀವೇ ಕಲ್ತ್ಕೊಂಡ್ರೆ ಇದರಿಂದ ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ. ಸೊ ಇವತ್ತು ಡಿಸೆಂಬರ್ ಮೂವತ್ತೊಂದನೇ ತಾರೀಕು, ನಾವು ವರ್ಷದ ಕೊನೆಯ ದಿನದಲ್ಲಿದ್ದೇವೆ. ಟ್ವೆಂಟಿ ಟ್ವೆಂಟಿ ಫೈವ್ ಮುಗಿತಾ ಬಂತು, ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಹೊಸ ವರ್ಷ ಹೇಗಿರುತ್ತೆ, ಹೊಸ ವರ್ಷದ ದಿನದಿಂದ ನಾವು ಏನೆಲ್ಲ ಮಾಡಬೇಕು, ಯಾರಿಗೆಲ್ಲ ಇಲ್ಲಿ ಹೊಸ ವರ್ಷ ಹೊಸತನವನ್ನ ತಂದುಕೊಡುತ್ತೆ, ಯಾರಿಗೆ ಅಶುಭವನ್ನ ತಂದುಕೊಡುತ್ತೆ, ನಮ್ಮ ದೇಶದ ಪರಿಸ್ಥಿತಿ ಹೇಗಿರುತ್ತೆ, ಹೊಸ ವರ್ಷ ಆಚರಣೆ ಮಾಡಿದ ನಂತರ ಈ ಇಪ್ಪತ್ತ ಆರು ಹೇಗೆ welcome ಮಾಡ್ಕೊಳ್ತೀವೋ, ಅದರಿಂದ ಏನ್ ಏನೆಲ್ಲ ನಮಗೆ ಸಮಸ್ಯೆಗಳಾಗ್ತಾ ಹೋಗುತ್ತೆ, ದೇಶಕ್ಕೆ ಯಾವ ರೀತಿಯಾಗಿ ಇದು ಒಂದಷ್ಟು ಸಮಸ್ಯೆಯನ್ನ ತಂದಿಡುತ್ತೆ. ಯಾಕೆಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಕಷ್ಟು ಭೂಕಂಪಗಳಾದವು, ಮತ್ತೆ ಸಾಕಷ್ಟು ಅಪಘಾತಗಳಾದವು, ಗಣ್ಯ ವ್ಯಕ್ತಿಗಳನ್ನ ನಾವು ಕಳ್ಕೊಂಡ್ವಿ. ಅದೇ ರೀತಿಯಾಗಿ ಇಪ್ಪತ್ತಾರರಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತಾರೆ. ನಮ್ ಜೊತೆ ಇದ್ದಾರೆ ಪಂಡಿತ್ Dinesh Guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ಟ್ವೆಂಟಿ ಟ್ವೆಂಟಿ ಫೈವ್ ಮುಗಿಸಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಹಾಯ್ ಹಾಯ್ ಹೇಳುವಂತಹ ಸಮಯಗಳು ಇನ್ನೇನು ಬರ್ತಾ ಇದೆ. ಕೌಂಟ್ ಡೌನ್ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ, ನಮ್ಮ ದೇಶದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ನಮ್ಮ ದೇಶಕ್ಕೆ ಯಾವ ರೀತಿಯಾಗಿ ಒಳಿತನ್ನ ತನ್ ತಂದು ಕೊಡುತ್ತೆ ಈ ಎರಡು ಸಾವಿರದ ಇಪ್ಪತ್ತಾರು ಅಂತ ಹೇಳಿ ತಿಳಿಸ್ಕೊಡ್ತಾ ಹೋಗೋದಾದ್ರೆ.
ಮೊದಲಿಗೆ ನಾಡಿನ ಸಮಸ್ತ ಜನತೆಗೆ ಹಾಗೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರಿಗೆ, ವಿದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವ ಕುಲಕ್ಕೆ ಹೊಸ ಕ್ಯಾಲೆಂಡರ್ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ಕ್ಯಾಲೆಂಡರ್ ವರ್ಷ. ನಮ್ಮ ಶಾಸ್ತ್ರದಲ್ಲಿ ಉಗಾದಿ ಹೊಸ ವರ್ಷ ಅಂತ ಎಲ್ಲರಿಗೂ ತಿಳಿದಿದೆ. ಅದ್ರ ಬಗ್ಗೆ ನಾವೇನು ಮತ್ತೆ ಎಲ್ಲರೂ ಹೇಳ್ತಾ ನಾವು ಹೇಳಿದ್ರೆ ಅದೇನು ಚೆನ್ನಾಗಿರಲ್ಲ. ಎಲ್ಲ ಹೇಗೆ ಜನರು ಯಾವ ಕಡೆ ಹೋಗ್ತಾ ಇದ್ದಾರೆ ನಾವು ಆ ಕಡೆನೇ ಹೋಗಿ ಸಂಭ್ರಮಾಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಹೊಸತನವನ್ನು ಕೊಡಲಿ, ಹೊಸ ಕ್ಯಾಲೆಂಡರು, ಹೊಸ ಸಂಖ್ಯೆಗಳು ಬದಲಾಗಿ ಹೊಸ ಜೀವನವನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆದರೂ ಕೂಡ ದೇಶದ ವಿಚಾರದಲ್ಲಿ ನಾವು ನೋಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಒಂದು ವರ್ಷದ ಭವಿಷ್ಯವನ್ನು ನೋಡೋಣ ಹೇಗಿದೆ ಅಂತ. ಇದಕ್ಕೆ ಮೂಲಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ನಾವು ಆ ಲಗ್ನವನ್ನು ಮಾಡಿ ವರ್ಷದಲ್ಲಿ ಹೇಗಿರುತ್ತೆ, ದೇಶದಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥದ್ದು ನೋಡೋಣ. ಈ ವಿಚಾರದಲ್ಲಿ ಲಗ್ನ ಯಾವ್ದು ಬಂದಿದೆ ಅಂದರೆ ಆ ಸಮಯಕ್ಕೆ ಕನ್ಯಾ ಲಗ್ನ ಉತ್ಪತ್ತಿಯಾಗಿದೆ. ಕನ್ಯಾ ಲಗ್ನ, ಕನ್ಯಾ ಲಗ್ನನೇ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅಲ್ಲಿಂದ ನೋಡಬೇಕು. ಭಾರತದ ಲಗ್ನ ವೃಷಭ ಲಗ್ನ, ತಾತ್ಕಾಲಿಕ ಲಗ್ನ ಕನ್ಯಾ ಲಗ್ನ. ಅಲ್ಲಿಂದ ನಾವು ನೋಡಿದ್ರೆ ಒಂದು ಐದು ಪಂಚಮದಲ್ಲಿ ಬಂದಿದೆ. ಅಂದರೆ ಭಾರತದ ಲಗ್ನಕ್ಕೂ ತಾತ್ಕಾಲಿಕ ವರ್ಷ ಲಗ್ನಕ್ಕೂ ತಜಿಕ ಲಗ್ನ ಅಂತಲೂ ಕರಿತೀವಿ. ಇಲ್ಲಿ ತಜಿಕ ಶಾಸ್ತ್ರದಲ್ಲೂ ನಾವು ನೋಡ್ತಕ್ಕಂಥದ್ದು ನಾವಿಲ್ಲಿ ಕಂಡುಬರುತ್ತೆ. ಇಲ್ಲಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ನಾಲ್ಕನೇ ಮನೆಗೆ ಹೋಗಿರೋದ್ರಿಂದ ನಾಲ್ಕು ಅಂತಂದಾಗ ದೇಶದಲ್ಲಿರ್ತಕ್ಕಂಥ ವಿಚಾರಗಳು ಮನುಷ್ಯರಲ್ಲಿ ಹೆಚ್ಚು ಡಿಸ್ಕಷನ್ಗೆ ಬರುತ್ತೆ. ಲಗ್ನಾಧಿಪತಿ, ಲಗ್ನ ಅಂದರೆ ಎಂಟೈರ್ ನೇಷನ್ ಅಂತ ನಾವು ತಗೊಳ್ತೀವಿ, ಅಖಂಡ ಭಾರತ ಅಂತ ತಗೊಳ್ತೀವಿ, ಎಂಟೈರ್ ನಮ್ಮ ನ್ಯಾಷನಲಿಸಮ್ ಅಂತ ತಗೊಳ್ತೀವಿ. ಆ ಲಗ್ನಾಧಿಪತಿಯಾಗಿರ್ತಕ್ಕಂಥವನು ನಾಲ್ಕನೇ ಮನೆ ಗುರುವಿನ ಮನೆಗೆ ಹೋಗಿರ್ತಕ್ಕಂಥದ್ದು. ಹಾಗೆ ಈ ನಾಲ್ಕನೇ ಅಧಿಪತಿಯಾಗಿರ್ತಕ್ಕಂಥ ಗುರು ಹತ್ತನೇ ಮನೆಗೆ ಹೋಗಿದ್ದಾನೆ, ಎಲ್ಲಿ ವೃತ್ತಿಯ ಸ್ಥಾನ ಅಂತ ಹೋಗಿದೆ. ಈ ವಿಚಾರದಲ್ಲಿ ನಾವು ನೋಡಬೇಕು ಅಂತಂದರೆ ಮೊದಲು ಲಗ್ನಾಧಿಪತಿಯಾಗಿರ್ತಕ್ಕಂಥ ಬುಧ ನಾಲ್ಕನೇ ಮನೆಗೆ ಹೋಗಿ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಅಧಿಕವಾಗಿರತಕ್ಕಂಥ ಲಾಭ ಹಾಗೆ ಅಧಿಕವಾಗಿರ್ತಕ್ಕಂಥ ನಷ್ಟ. ಯಾಕೆಂದರೆ ಇಲ್ಲಿ ಯಾಕೆ ನಾವು ನಷ್ಟವನ್ನು ನೋಡ್ತೀವಿ ಅಂತಂದರೆ ಹನ್ನೆರಡನೇ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ನಾಲ್ಕನೇ ಮನೇಲಿರೋದ್ರಿಂದ ಸ್ವಲ್ಪ ದೇಶದಲ್ಲಿ ರಿಯಲ್ ಎಸ್ಟೇಟ್ ತುಂಬ ಚೆನ್ನಾಗಿ ಬೆಳೆದರೂ ಕೂಡ ಕೆಲವರಿಗೆ ಅದರಿಂದ ಉತ್ತಮವಾಗಿರ್ತಕ್ಕಂಥ ಲಾಭ, ಹಾಗೆ ಕೆಲವರಿಗೆ ಅದಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಒಂದು ನಷ್ಟ ಉಂಟಾಗ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ವಿಚಾರ ಭಾಳಷ್ಟು ಬರ್ತಕ್ಕಂಥದ್ದು.
ಹಾಗೆ ಲಗ್ನಾಧಿಪತಿ ಬುಧ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಯುವಕರ ರೀತಿ ವರ್ತಿಸ್ತಾರೆ. ಯುವಕರ ರೀತಿ, ವಯಸ್ಸಾದವರು ಅಷ್ಟೇ, ಕಾಯಿಲೆಯವರು ಅಷ್ಟೇ. ನಾವು ಕೆಲವೆಲ್ಲ ನೋಡ್ತಾ ಇರ್ತೀವಿ ಈ ರೀಲ್ಸಲ್ಲೆಲ್ಲ. ಆ ರೀಲ್ಸಲ್ಲಿ ಏನು ತೋರಿಸ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಈ ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲು ಎಲ್ಲ ಇದಾಕೊಂಡಿರ್ತಾರೆ, ಡ್ರಿಪ್ಸೆಲ್ಲ ಹಾಕ್ಕೊಂಡು ಡ್ರಿಪ್ಸಲ್ಲೂ ಡ್ಯಾನ್ಸ್ ಹೊಡಿತಾ ಇರ್ತಾರೆ. <laughs> ಸೊ ಆ ರೀತಿಯಾಗಿರ್ತಕ್ಕಂಥ ಆ ಯೌವನ ನಾಲ್ಕನೇ ಮನೆ ತೋರಿಸುತ್ತೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕನ್ಯಾ ರಾಶಿಯಾಗಿರ್ತಕ್ಕಂಥದ್ದು. ಹಾಗೆ ಈ ಜಾತಕ ಪೂರ್ತಿಯಾಗಿ ಹೇಳೋಕ್ಕೆ ಒಂದು ಇಪ್ಪತ್ತು ನಿಮಿಷ ಬೇಕು. ಓಕೆ, ಯಾಕಂದರೆ ದೇಶದ ಭವಿಷ್ಯ ಅಲ್ವ ನಾವು ಹೇಳ್ತಾ ಇರೋದು ಇವತ್ತು. ಬರೀ ಒಂದು ಹೇಳ್ಬಿಟ್ಟು ಮುಗಿಸ್ಬಿಡೋಣ. ಎರಡನೇದು ಆರ್ಥಿಕ ಪರಿಸ್ಥಿತಿ ನೋಡೋಣ ಹೇಗಿದೆ ಅಂತ. ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಮತ್ತೆ ನಾಲ್ಕನೇ ಮನೆಯಲ್ಲಿರೋದ್ರಿಂದ, ಇಲ್ಲಿ ನಾಲ್ಕು ಹೆಚ್ಚಾಗಿರೋದ್ರಿಂದ ವಾಹನದಿಂದ ಲಾಭ. ಯಾರ್ಯಾರು ವಾಹನ ಕಂಪನಿ ಇರುತ್ತೋ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಬಂಪರ್, ಹೆಚ್ಚಿನ ಲಾಭಾಂಶ ವಾಹನ ಕಂಪನಿಯವರಿಗೆ ಆಗುತ್ತೆ. ಯಾರು ಸ್ಕೂ scooter manufacturer, car manufacturer, bike manufacturer, cycle manufacturer, ಯಾವ್ಯಾವುದು ಶುಕ್ರನ ವಿಚಾರ. ಹಾಗೆ ಈ ಒಂದು ಡೊಮೆಸ್ಟಿಕ್ ಅಪ್ಲಯನ್ಸಸ್ ಅಂತ ನಾವು ಕರಿತೀವಿ. ಅಂದರೆ T V, fridge, washing machine, ಇದು ಕೂಡ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಭರ್ಜರಿ ಸೇಲ್ಸ್ ಅಂತ ನಾವು ಹೇಳ್ತೀವಿ. ಏಕೆಂದರೆ second lord of the wealth going to the four fourth house of domestic appliances ಅಂತ ನಾವು ಕರಿತೀವಿ. ಈ ಡೊಮೆಸ್ಟಿಕ್ ಅಪ್ಲಯನ್ಸಸ್ ಅಂತ ಬರ್ತಕ್ಕಂಥ ಒಂದು ವಿಚಾರದಲ್ಲಿ ಎ ಸಿ, ಫ್ರಿಜ್ಜು, ಪೀಠೋಪಕರಣಗಳು ಎಲ್ಲವೂ ಕೂಡ ಅಧಿಕವಾಗಿ ಸೇಲಾಗಿ ಜನರ ಮನೆ ಸೇರುತ್ತೆ ಹೆಚ್ಚಾಗಿ. ಎರಡು ಸಾವಿರದ ಇಪ್ಪತ್ತಾರು ಹೆಚ್ಚಿನ ಪದಾರ್ಥಗಳು ಮನೆ ಸೇರ್ತಕ್ಕಂಥದ್ದು, ಎಸ್ಪೆಷಲಿ ಪೀಠೋಪಕರಣ, ಗ್ರೈಂಡ್ರು, ಅದು ಮಿಕ್ಸಿ ಗಿಕ್ಸಿ ಏನೋ ಗೀಸರ್ ಏನೋ ಹೇಳ್ತಿರಲ್ಲ, ಅದೆಲ್ಲ ಬರ್ತಕ್ಕಂಥದ್ದು. ಹಾಗೆ ಎರಡನೇ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನಾಲ್ಕರಲ್ಲಿ ಕೂತ್ಕೊಂಡು ನಾಲ್ಕರ ಜೊತೆ ಮಂಗಳ, ಬುಧ, ಸೂರ್ಯ ಇದರ ಜೊತೆ ಇದ್ದು ಲೋನ್ ಕಂಪನಿಗೆ ಸ್ವಲ್ಪ ಹೆಚ್ಚು ಬಂಪರ್ ಹೊಡೆಯುತ್ತೆ. ಲೋನ್ ಲೋನ್ ಅವರು ನೆಕ್ಸ್ಟ್ ಇಯರು ಜಾಸ್ತಿ ಅತಿ ಹೆಚ್ಚು ತಗೊಳ್ತಕ್ಕಂಥದ್ದು. ಹಾಗೆ ಮೂರನೇ ಅಧಿಪತಿಯಾಗಿರ್ತಕ್ಕಂಥದ್ದು ನೆರೆ ರಾಷ್ಟ್ರರು ಅಂತ ನಾವು ಕರಿತೀವಿ. ನೆರೆ ರಾಷ್ಟ್ರ ನಾಲ್ಕನೇ ಮನೆ ಬಂದಾಗ ಮೂರನೇ ಅಧಿಪತಿ ಮಂಗಳ ನಾಲ್ಕನೇ ಮನೆ, ಇದು ಮೂರನೇ ಅಧಿಪತಿ, ಇದು ನಾಲ್ಕಕ್ಕೆ ಹೋಗಿದೆ ಅಂತಂದಾಗ ಪಕ್ಕದವರು ದೇಶದೊಳಗಡೆ ಹೆಚ್ಚು ನುಗ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಆಗಿದೆ. ಹಾಗೆ ಇಲ್ಲಿ ಶನಿಯ ವೀಕ್ಷಣೆ ಮಂಗಳನ ಮೇಲೆ, ಗುರುವಿನ ವೀಕ್ಷಣೆ ಮಂಗಳನ ಮೇಲೆ ನೋಡಿದಾಗ ಯುದ್ಧ ಅಂತೂ ಗ್ಯಾರಂಟಿ.
ಯುದ್ಧ ಅಂತೂ ಪಕ್ಕಾ ಗ್ಯಾರಂಟಿ. ಈ ಒಂದು ಕಾಂಬಿನೇಷನಲ್ಲಿ ಯುದ್ಧ ಅಂತೂ ಬರುತ್ತೆ. ಯಾಕಂದರೆ ಇಲ್ಲಿ ನಾಲ್ಕನೇ ಅಧಿಪತಿ ಇರ್ತಕ್ಕಂಥದ್ದು, ನಾಲ್ಕನೇ ಅಧಿಪ ಮೂರನೇ ಅಧಿಪತಿ ನಾಲ್ಕಕ್ಕೆ ಹೋದಾಗ ಅಗ್ನಿಯ ತತ್ವದಲ್ಲಿ ಹೋಗುತ್ತೆ. ಅಗ್ನಿಯ ತತ್ವದಲ್ಲಿ ಹೋದಾಗ ಮೂರನೇ ಅಧಿಪತಿ ನಾಲ್ಕಕ್ಕೆ ಬೆಂಕಿಯಿಂದ ಬರ್ತಕ್ಕಂಥ ವಿಚಾರ, ಮತ್ತು ಮಂಗಳ ಆರ್ಮಿನ ತೋರಿಸುತ್ತೆ, ಮಿಲ್ಟ್ರಿನ ತೋರಿಸುತ್ತೆ, ಯುದ್ಧ ಕಟ್ಟಿಟ್ಟಿರ್ತಕ್ಕಂಥ ವಿಚಾರ. ಯುದ್ಧ ಅಂತೂ ಗ್ಯಾರಂಟಿ ಫಿಕ್ಸು ಎರಡು ಸಾವಿರದ ಇಪ್ಪತ್ತಾರಲ್ಲಿ. ಹಾಗೆ ನಾಲ್ಕನೇ ಅಧಿಪತಿ ನಮ್ಮ ದೇಶವನ್ನು, ನಮ್ಮ ಸ್ವಾಭಿಮಾನವನ್ನು, ನಮ್ಮ ಪೇಟ್ರಿಯಾಟಿಸಮನ್ನು ತೋರಿಸ್ತಕ್ಕಂಥ ವಿಚಾರದಲ್ಲಿ ನೋಡಿದಾಗ ಎರಡು ಸಾವಿರದ ಇಪ್ಪತ್ತ ಆರು ನಾಲ್ಕನೇ ಮನೆ ಅಧಿಪತಿ ಹತ್ತರಲ್ಲಿ ಹೋಗಿರೋದ್ರಿಂದ ಅನೇಕ ಜನರು ಉತ್ತಮ ಸ್ಥಾನಕ್ಕೆ ಬರ್ತಕ್ಕಂಥ ವರ್ಷವಾಗಿದೆ. ಯಾರ್ಯಾರು ಒಂದು ಉತ್ತಮ ಸ್ಥಾನವನ್ನು ನೋಡ್ತಾರೆ, ಯಾರ್ಯಾರು ಉತ್ತಮವಾಗಿರ್ತಕ್ಕಂಥ ಒಂದು ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ದೇಶದಲ್ಲಿ ಅನೇಕ ಜನರು ಒಂದು ಉತ್ತಮ ಸ್ಥಾನಕ್ಕೆ ಬರೋಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಆದರೆ ನಾಲ್ಕನೇ ಅಧಿಪತಿಯಾಗಿರ್ತಕ್ಕಂಥ ಗುರು ಹತ್ತನೇ ಮನೆ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ಬರ್ತಕ್ಕಂಥದ್ದು ನ್ಯಾಯಯುತವಾಗಿ ಬರಲ್ಲ. ವಕ್ರಿ ಅಂತಂದರೆ ವಕ್ರತನದಿಂದ ಬಂದಿರತಕ್ಕಂಥ ಅಧಿಕಾರ ಸ್ವಲ್ಪ ಅದು ಧಮಕಿಯಿಂದ ಮತ್ತು ದುರುಪ ಅಧಿಕಾರ ದುರುಪಯೋಗದಿಂದ ಅಧಿಕಾರ ಪ್ರಾಪ್ತಿ ಅಂತ ಹೇಳ್ತೀವಿ. ಹಾಗೆ ಐದನೇ ಮನೆ ಐದನೇ ಮನೆ ನೋಡೋಣ. ಐದನೇ ಮನೆ ಮಕ್ಕಳ ವಿಚಾರ, ಆರೋಗ್ಯದ ವಿಚಾರ ನಾವು ನೋಡ್ತೀವಿ. ಹಾಗೆ ಮಾರ್ಟಿಲಾಲಿಟಿ ರೇಟು ನಾವು ಐದನೇ ಮನೆಯಿಂದ ನೋಡ್ತೀವಿ. ಐದನೇ ಮನೆ ಮತ್ತು ಆರನೇ ಮನೆ ಶನಿ ಏಳನೇ ಮನೆಗೆ ಹೋಗಿರೋದ್ರಿಂದ ಇದು ಕೂಡ ಆರನೇ ಮನೆ ಯುದ್ಧದ ವಿಚಾರವನ್ನು ತೋರಿಸುತ್ತೆ, ಅನಾರೋಗ್ಯವನ್ನು ತೋರಿಸುತ್ತೆ. ಶನಿಯ ಒಂದು ವಿಚಾರವನ್ನು ತಗೊಂಡಾಗ ಶನಿಯ ಮೇಲೆ ಮಂಗಳ, ಶನಿ ಇದೆಯಲ್ಲ, ಮಂಗಳನ ಮೇಲೆ ವೀಕ್ಷಣೆ, ಹಾಗೆ ಶನಿ ಇರ್ತಕ್ಕಂಥ ಜಾಗದಿಂದ ಮತ್ತು ಹತ್ತನೇ ಮನೆ ವೀಕ್ಷಣೆ, ಇವೆರಡೂ ವೀಕ್ಷಣೆ ನಾವು ತಗೊಂಡಾಗ ಶನಿ ಮತ್ತು ಮಂಗಳರ ಮತ್ತೆ ವೀಕ್ಷಣೆ ಮತ್ತು ಗುರು ರೆಟ್ರೋಗ್ರೇಡ್ ವೀಕ್ಷಣೆ ಆಗಿರೋದ್ರಿಂದ ಇಲ್ಲಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಯುದ್ಧ ಫಿಕ್ಸ್ ಅಂತ ಹೇಳ್ಬೋದು. ಅದು ಸಣ್ಣ ಯುದ್ಧ ಆಗುತ್ತೋ ದೊಡ್ಡ ಯುದ್ಧ ಆಗುತ್ತೋ ಅದು ಅವತ್ತಿನ ತಾತ್ಕಾಲಿಕ ಮೂಮೆಂಟಲ್ಲಿ ಗೊತ್ತಾಗುತ್ತೆ. ಯುದ್ಧದ ಭೀತಿ, ಯುದ್ಧದ ವಾತಾವರಣ, ಜಗಳಗಳು, ಕದನಗಳು ಆಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಈ ಒಂದು ಗ್ರಹ ಸ್ಥಿತಿಯಿಂದ ಖಂಡಿತ ನಾವು ಹೇಳ್ಬೋದು. ಹಾಗೆ ಏಳನೇ ಅಧಿಪತಿಯಾಗಿರ್ತಕ್ಕಂಥ ಗುರು ಹತ್ತರಲ್ಲಿ ಹೋಗಿರೋದ್ರಿಂದ ವ್ಯಾಪಾರ ಅತಿ ಹೆಚ್ಚಾಗತ್ತೆ.
ಪ್ರತಿಯೊಬ್ಬರೂ ಬಿಸ್ನೆಸ್ ಮಾಡಬೇಕು ಅಂತ ಥಿಂಕ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತಾರು ಕೆಲಸ ಬೇಡ ನನಗೆ, ಅಯ್ಯೋ ಕೆಲಸ ಯಾವನಿಗೆ ಹೋಗ್ತಾನೆ, ಕೆಲಸ ನನಗೆ ಬೇಡ, ಕೆಲಸ ಬೇಡ ನನಗೆ ಬಿಸ್ನೆಸ್ ಬೇಕು ಅಂತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸಲ್ಲಿ ಅತಿ ಹೆಚ್ಚು ಜನರು ಏನಾರು ಒಂದು ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಹೆಚ್ಚು ಮಳಿಗೆಗಳು ಜಾಸ್ತಿ ಆಗುತ್ತೆ. ಭಾರತದಾದ್ಯಂತ ಸೊಂದು ಸೊಂದಿಲಿ ಅಂಗಡಿಗಳು ಓಪನ್ ಆಗ್ತವೆ. ಗ್ರಾಹಕರು ಬರ್ತಾರೋ ಇಲ್ವೋ ಅದು ನಾವು ಇನ್ನೊಂದು ನಂಬರಿಂದ ನೋಡ್ತೀವಿ. ಎಂಟನೇ ಅಧಿಪತಿ ಆಗಿರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗ್ರಹ. ಯಾಕಂದರೆ ಎಂಟು ಅಂದರೆ ಅವಘಡಗಳು ಅಂತ ಹೇಳ್ತೀವಿ. ಎಂಟು ಇಲ್ಲಿ ಮೇಷರಾಶಿ ಬಂದಿದೆ. ಮೇಷರಾಶಿ ನಾಲ್ಕನೇ ಮನೆಗೆ ಬಂದಿದ್ದರೆ ಎಗೈನ್ ಟ್ವೆಂಟಿ ಟ್ವೆಂಟಿ ಸಿಕ್ಸು ಅಗ್ನಿ ಗ್ಯಾರಂಟಿ. ಮತ್ತೆ accident highest, eighth lord in fourth house, accident ಅತಿ ಹೆಚ್ಚಾಗುತ್ತೆ. ಏಕೆಂದರೆ ಅಲ್ಲಿ ಹನ್ನೆರಡನೇ ಅಧಿಪತಿನೂ ಕೂಡ ಜೊತೆಯಲ್ಲಿ ಕೂತಿದ್ದಾನೆ. ಹಾಗೆ ಅದ್ರ ಜೊತೆಗೆ ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರನೇ ಅಧಿಪತಿನೂ ಕೂತಾನು ಇಲ್ಲಿ ವೀಕ್ಷಣೆ ಮಾಡಿದ್ದಾನೆ. So there is an involvement of six, eight and twelve to the fourth house ಅಂತ ನಾವು ಕರಿತೀವಿ. Whenever there is a involvement of six, eight, twelve to the fourth house, ಅವಾಗ ನಮಗೆ ಆಕ್ಸಿಡೆಂಟ್, ಅತಿ ಹೆಚ್ಚು ಆಕ್ಸಿಡೆಂಟು, ಅಪಘಾತಗಳು. ಇನ್ನು ಮಿಕ್ಕಿನ ರಾ ಮನೆಗಳನ್ನು ನಂತರ ಹೇಳೋಣ.
ಈಗ ನೋಡಿ, ಈಗ ಫೆಬ್ರವರಿ ಹತ್ತನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಈ ಕ್ಲಾಸಸ್ನಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ, ಯಾವ ರೀತಿಯಾಗಿ ಇರುತ್ತೆ ಕ್ಲಾಸಸ್ಸು ಅಂತ ಹೇಳಿ ಒಂದು ವಿಟಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ ಆರು ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತು ಪುರುಷ ಮಂಡಲ, ವಾಸ್ತು ಚಕ್ರದ ಹದಿನಾರು ವೈದಿಕ ವಲಯಗಳಿಂದ ಆಧುನಿಕ ಮೂವತ್ತೆರಡು ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತುದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ ಆರು ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ ಐದರಿಂದ ಶುರುವಾಗುತ್ತಿದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, Nakshatra Nadi ತರಗತಿಗಳಲ್ಲಿ ಈಗಾಗಲೇ ಕಲಿತಿರುವಂತವರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡ್ತಾ ಹೋಗೋಣ.
ಆ್ಯಕ್ಚುಲಿ ನನಗೆ ಕಲಿಯೋಕ್ಕೆ ಅವಕಾಶ ಸಿಕ್ಕಿದ್ದೇ ಒಂದು ಅಪೂರ್ವವಾದ ಅವಕಾಶ ಸಿಕ್ಕಿದ್ದು ಭಾಳ ಆಶ್ಚರ್ಯಕರವಾಗಿ ತಿ ಸಿಕ್ತು ನನಗೆ. ನನ್ನ ಮಕ್ಕಳೆಲ್ಲ ಎಲ್ಲ ಸೆಟ್ಲಾದಮೇಲೆ ಮನೇಲಿ ಒಬ್ಬಳೇ ಕೂತಾಗ ನನಗೆ ಏನಾದರೂ ಕಲಿಬೇಕು ನನಗೆ ಅಂತ ಅನ್ನಿಸ್ದಾಗ ನನಗೆ ಸಿಕ್ಕಿದ್ದು Dinesh Guruji. ಅವರ ಇದರಿಂದ ನಾನು ಕನೆಕ್ಟ್ ಆದೆ. ನಾನು ಕಲಿಯೋಕ್ಕೆ ಶುರು ನನಗೆ ಎಸ್ಪೆಷಲಿ ಓದೋ ದಿನಗಳಲ್ಲೇ ನನಗೆ ಖಗೋಳಶಾಸ್ತ್ರದ ಬಗ್ಗೆ ಹೆಚ್ಚಿನ ಆಸಕ್ತಿ ಇತ್ತು. ನನ್ನ ಮಕ್ಕಳಿಗೆಲ್ಲ ಕೂರಿಸಿ ಹೇಳ್ಕೊಡ್ತಾ ಇದ್ದೆ. ಯಾವಾಗ ನನಗೆ ಎಲ್ಲಿ ಸಂಬಂಧ ಇದು, ನಾ ಈ ಏನು ಪ್ಲ್ಯಾನೆಟ್ಸು, ಸೂರ್ಯ ಚಂದ್ರ ನಕ್ಷತ್ರಗಳು ಎಲ್ಲಿ ಜ್ಯೋತಿಷ್ಯದಲ್ಲಿ ಅವನ್ನ ಯಾಕೆ ಇಲ್ಲಿ ತರ್ತಾರೆ ಅನ್ನೋ ಥರ ನನಗೆ ಭಾಳ ಇದಿತ್ತು. ಒಂಥರ ಏನೋ ಒಂಥರ ಕ್ಯೂರಿಯಾಸಿಟಿ ಇತ್ತು. ಆ ಕ್ಯೂರಿಯಾಸಿಟಿನ ತಣಿಸ್ಕೊಳ್ಳಿಕ್ಕೆ ನನಗೆ ಅರವತ್ತೆರಡು ವರ್ಷ ಕಾಯಬೇಕಾಯಿತು ನಾನು. ಸೊ ಈಗ ಅದು ಹೋದ್ಮೇಲೆ ನಾನು ಎಲ್ಲಿ ಹೋಗಿ ನಿಂತರೂ ನನಗೊಂದು ರೀತಿಯ ಅಸಮಾಧಾನ ಇರ್ತಿತ್ತು. ಬಟ್ ಯಾವಾಗ ನಾನು ಈ Jyotishya ಶಾಸ್ತ್ರದ, ಅದು Dinesh Guruji ಯವರು ಹೇಳ್ಕೊಡೋ ರೀತಿನಲ್ಲಿ ನಾನು Jyotishya ಶಾಸ್ತ್ರ ಯಾವಾಗ ಒಳ ಹೊಕ್ಕು ನೋಡಿದೆ ನೋಡಿ, ಆವಾಗ ನನಗೆ ಇಲ್ಲೇನೋ ದಾರಿ ಇದೆ, ನನ್ನ ಆಧ್ಯಾತ್ಮದ ಸೆಳೆತಕ್ಕೆ ಒಂದು ಈಸಿಯಾದ ದಾರಿ ಅಂತ ನನಗನ್ನಿಸ್ತು.
ಗುರುಜಿ, ಎರಡ್ ಸಾವಿರದ ಇಪ್ಪತ್ತಾರು ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಹಾಗೆ ಒಂಬತ್ತನೇ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ನಾಲ್ಕರಲ್ಲಿದ್ದಾನೆ. ಒಂಬತ್ತು ಅಂತಕ್ಕಂಥದ್ದು ಪ್ರವಾಸ, ನಾಲ್ಕು ಅಂತಕ್ಕಂಥದ್ದು ದೇಶ. ಭಾಳಷ್ಟು ಜನ ಫಾರಿನ್ಗೆ ಹೋಗೋದು ಫಾರಿನ್ಗೆ ಹೋಗೋದು ಅಂತಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರು ದೇಶದಲ್ಲೇ ಒಳಗಡೆ ಹೆಚ್ಚು, ಇಲ್ಲಿಂದ ಜೈಪುರ್ ಇರ್ಬೋದು, ಇಲ್ಲಿಂದ ಅಯೋಧ್ಯೆ ಇರ್ಬೋದು, ಇಲ್ಲಿಂದ ಕನ್ಯಾಕುಮಾರಿ ಇರ್ಬೋದು, ಇಲ್ಲಿಂದ ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಅತಿ ಹೆಚ್ಚು ಡೊಮೆಸ್ಟಿಕ್ ಟ್ರಾವೆಲ್ ಅಂತ ನಾವು ಕರಿತೀವಿ. ಯಾವಾಗ ನೈನ್ತ್ ಹೌಸು ಫೋರ್ತ್ ಹೌಸಿಗೆ ಬರುತ್ತೋ ಹೈಯೆಸ್ಟ್ ಡೊಮೆಸ್ಟಿಕ್ ಟ್ರಾವೆಲ್ ಅಂತ ನಾವು ಕರಿತೀವಿ. ಹೆಚ್ಚು ಡೊಮೆಸ್ಟಿಕ್ ಟ್ರಾವೆಲ್. ಅಲ್ಲಿ ಚಂದ್ರ ಬೇರೆ ಕೂತಿರೋದ್ರಿಂದ, ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ಟ್ರಾವೆಲಿಂಗಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ನಾನು ಆಲ್ರೆಡಿ ಹೇಳಿದ್ದೀನಿ. ಈ ಟ್ರಾವೆಲರ್ಸು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆ ಟ್ರಾವೆಲರ್ಸ್ಗೆ ಆಕ್ಸಿಡೆಂಟ್ ಕಾಂಬಿನೇಷನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಸ್ವಲ್ಪ ಓವರಾಲ್ ಸ್ವಲ್ಪ ಹೆಚ್ಚಾಗಿರುತ್ತೆ. ಹತ್ತನೇ ಅಧಿಪತಿ ಬರೋಣ. ಹತ್ತನೇ ಅಧಿಪತಿಯಾಗಿರ್ತಕ್ಕಂಥ ಬುಧ ನಾಲ್ಕರಲ್ಲಿ ಕೂತ್ಕೊಂಡು ಒಂದನೇ ಅಧಿಪತಿ, ನಾಲ್ಕನೇ ಅಧಿಪತಿ, ಏಳನೇ ಅಧಿಪತಿ, ಒಂಬತ್ತನೇ ಅಧಿಪತಿ ಇಷ್ಟೂ ಕೂಡ ನಾಲ್ಕರಲ್ಲಿ ಕೂತ್ಕೊಂಡು ರಾಜಕೀಯ ವಿಚಾರದಲ್ಲಿ ಮತ್ತೆ ಫೆಬ್ರವರಿಯ ನಂತರ ಮತ್ತೆ ಗೊಂದಲ. ಅದು ದೇಶದ ರಾಜಕೀಯ ಆಗಿರ್ಬೋದು ಅಥವಾ ರಾಜ್ಯದ ರಾಜಕೀಯ ಆಗಿರ್ಬೋದು. ಇದು not only for Karnataka, entire Indian ಸ್ಟೇಟ್ಸ್ಗೂ ಸೇರಿ ಮತ್ತು ಇಂಡಿಯನ್ ಇರ್ತಕ್ಕಂಥ ಮೇಯ್ನ್ ಇರ್ತಕ್ಕಂಥ ಅದಕ್ಕೂ ಕೇಳಿ ಫೆಬ್ರವರಿಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು. ಮಾರ್ಚ್, ಏಪ್ರಿಲ್, ಮೇ ಒಳಗಡೆ ಅಪೋಸಿಷನ್ಗಳು ಜಾಸ್ತಿ. ಯಾವತ್ತೂ ಕೂಡ ಅಪೋಸಿಷನ್ ಫೋರ್ತ್ ಹೌಸ್ ಅಂತಲೇ ನಾವು ತೊಗೊಳ್ತೀವಿ, ಅಧಿಕಾರದಲ್ಲಿರತಕ್ಕಂಥದ್ದನ್ನು ಟೆಂತ್ ಹೌಸ್ ಅಂತಲೇ ತೊಗೊಳ್ತೀವಿ. When there is a opposition of ten and four, conflict ಜಾಸ್ತಿ ಆಗುತ್ತೆ. ಅಲ್ಲಿ ವ್ಯಯಾಧಿಪತಿಯಾಗಿರ್ತಕ್ಕಂಥ ಹನ್ನೆರಡನೇ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಕೂಡ ನಾಲ್ಕನೇ ಮೇಲೆ ಕೂತ್ಕೊಂಡು ಸ್ವಲ್ಪ ಓವರಾಲ್ ಪೊಲಿಟಿಕಲ್ ಡಿಸ್ಟರ್ಬೆನ್ಸ್ ತುಂಬ ಅತಿ ಹೆಚ್ಚಾಗಿರುತ್ತೆ. Confusion confusion within the party rivalries ಜಾಸ್ತಿ ಆಗುತ್ತೆ. ನಾಲ್ಕನೇ ಮನೆ ಅನ್ನೋದು ಒಂದು ಸ್ವಂತವಾಗಿರ್ತಕ್ಕಂಥ ಪಾರ್ಟಿ, ಹತ್ತನೇ ಇರ್ತಕ್ಕಂಥದ್ದು ಸ್ವಂತವಾಗಿರ್ತಕ್ಕಂಥ ಪಾರ್ಟಿ ಅಂತ ಹೇಳ್ತೀವಿ. ಆ ಸ್ವಂತದಲ್ಲೇ ಅಲ್ಲಿ ನಮಗೆ ಆರನೇ ಅಧಿಪತಿಯಾಗಿರ್ತಕ್ಕಂಥ ಶನಿ ವೀಕ್ಷಣೆ ಬುಧನಿಗೆ, ಹಾಗೆ ಎಂಟನೇ ಅಧಿಪತಿಯಾಗಿರ್ತಕ್ಕಂಥ ಮಂಗಳ ಅದ್ರ ಜೊತೆ ಇದೆ, ಹಾಗೆ ಹನ್ನೆರಡನೇ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ನಾಲ್ಕರಲ್ಲಿದೆ. ಗುರುವಿನ ವೀಕ್ಷಣೆಯೂ ಇದೆ, ಬುಧನ ವೀಕ್ಷಣೆಯೂ ಇದೆ. ಬುಧ ಗುರು ಎಲ್ಲೂ ತೊಗೊಂಡಾಗ ಸಿಕ್ಸ್ ಏಟ್ ಟ್ವೆಲ್ ಕಾಂಬಿನೇಷನ್ ತೊಗೊಂಡಾಗ ಇಂಟರ್ನಲ್ ಪಾಲಿಟಿಕ್ಸ್ ಎಕ್ಸ್ಟರ್ನಲ್ ಪಾಲಿಟಿಕ್ಸ್ಗಿಂತ ಇಂಟರ್ನಲ್ ಪಾಲಿಟಿಕ್ಸೇ ಬ ಭಾಳ ಹೆಚ್ಚಾಗಿ ಅದು ದೇಶದಲ್ಲಿರ್ತಕ್ಕಂಥ ರಾಜಕೀಯದಲ್ಲೂ ಕೂಡ ಸಮಸ್ಯೆ ತಂದೊಡುತ್ತೆ. ಅಲ್ಲಿರ್ತಕ್ಕಂಥವ್ರು ಯಾರಾದರೂ ಕಾನ್ಸ್ಪಿರಸಿ ತಂದು ಹಾಕ್ತಾರೆ ಆ ಒಬ್ಬ ರಾಜನಿಗೆ, ಇಲ್ಲಿರ್ತಕ್ಕಂಥವ್ರು ಒಂದು ಕಾನ್ಸ್ಪಿರಸಿ ತಂದಾಕ್ತಾರೆ ರಾಜನಿಗೆ. ಕಾನ್ಸ್ಪಿರಸಿ ಥಿಯರಿ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಕಾನ್ಸ್ಪಿರಸಿಯಿಂದ ಅಲ್ಲಿ ಬಡಿದಾಟ, ಗಲಾಟೆಗಳು, ಸ್ವಲ್ಪ ಅಧಿಕಾರದಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಫೆಬ್ರವರಿಯಲ್ಲಿ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ಹಾಗೆ ಹನ್ನೊಂದನೇ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹನ್ನೊಂದನೇ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಒಂಬತ್ತನೇ ಮನೇಲಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಟ್ರಾವೆಲ್ಗೆ ಸ್ಪೆಂಡ್ ಮಾಡ್ತಾರೆ, ಸ್ಟಡೀಸ್ಗೆ ಸ್ಪೆಂಡ್ ಮಾಡ್ತಾರೆ. ಹೆಚ್ಚಿನ ಲಾಭ ಬಂದಿರತಕ್ಕಂಥದ್ದೆಲ್ಲ ಸ್ಪೆಂಡ್ ಮಾಡ್ತಕ್ಕಂಥದ್ದೆಲ್ಲ ಸ್ವಲ್ಪ ಎಜುಕೇಷನ್ಗೆ ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಟ್ರಾವೆಲ್ಗೆ ಜಾಸ್ತಿ ಹಾಕ್ತಾರೆ, ದೇವಸ್ಥಾನಗಳಿಗೆ ಜಾಸ್ತಿ ಹುಂಡಿಗೆ ದುಡ್ಡು ಬೀಳುತ್ತೆ ಎರಡು ಸಾವಿರದ ಇಪ್ಪತ್ತಾರು. ಮತ್ತು ಅಲ್ಲೂ ಕೂಡ ಲಾಭಾಂಶ. ಕೊನೆಯದಾಗಿ ಹನ್ನೆರಡನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು, ಹನ್ನೆರಡನೇ ಅಧಿಪತಿಯಾಗಿರ್ತಕ್ಕಂಥ ನಾಲ್ಕಲ್ಲಿರ್ತಕ್ಕಂಥದ್ದು, ಹಾಗೆ ಕೇತುವಿನ ವೀಕ್ಷಣೆಯೂ ಕೂಡ ಧನುರಾಶಿಯಾಗಿರ್ತಕ್ಕಂಥ ಅಗ್ನಿ ಅಗ್ನಿ ಅವಘಡಗಳು ಎರಡು ಕಡೆಯೂ ತೋರಿಸಿರೋದ್ರಿಂದ ಬೆಂಕಿ ಹತ್ಕೊಂಡು ಉರಿಯೋದಂತೂ ಗ್ಯಾರಂಟಿ ಅತಿ ಹೆಚ್ಚು. ಹಾಗೆ ಒಂದು ವಿಶೇಷವಾಗಿರ್ತಕ್ಕಂಥ ಇನ್ಫಾರ್ಮೇಷನ್, ಮಹಿಳೆಯರಿಗೆ ಒಂದು ಪ್ರಶ್ನೆ, ಗೋಲ್ಡ್ ಏನಾಗುತ್ತೆ ರೇಟು?
ಎಕ್ಸಾಕ್ಟ್ಲಿ, ನಾನೀಗ ಅದೇ ಪಾಯಿಂಟಿಗೆ ಬರೋಣ ಅಂತಿದ್ದೆ ಗುರುಜಿ.
ಗೋಲ್ಡ್ ರೇಟ್ ಏನಾಗುತ್ತೆ ಅಂದರೆ ಜಾಸ್ತಿ ಆಗುತ್ತೆ. ವಕ್ರಿ ಇರೋವರೆಗೂ ಜಾಸ್ತಿ ಆಗುತ್ತೆ.
ಮೇ ಜೂನ್ವರೆಗೂ ಜಾಸ್ತಿಯಾಗಿ ಠಪ್ ಅಂತ ಕೆಳಗೆ ಬೀಳುತ್ತೆ ಆಗಸ್ಟ್ ಆದಮೇಲೆ.
ಹಾಂ, ಬೆಳ್ಳಿ
ಬೆಳ್ಳಿಗೆ ನಾವು ಚಂದ್ರವನ್ನು ನೋಡ್ತೀವಿ. ಚಂದ್ರ ಒಂಬತ್ತನೇ ಮನೇಲಿರೋದ್ರಿಂದ ಸ್ಟಡಿ ಗ್ರೋತ್ ನನ್ನ ಪ್ರಕಾರ ಗೋಲ್ಡ್ಗಿನ ಬೆಳ್ಳಿ ಪರ್ಸೆಂಟೇಜ್ ವೈಸ್ ಗ್ರೋತ್ ಜಾಸ್ತಿ ಕೊಡುತ್ತೆ.
ಹ್ಞೂ ಹ್ಞೂ ಓಕೆ
ತುಂಬ ಜನ ವ್ಯಾಲ್ಯೂ ನೋಡ್ತಾರೆ, ಎಂಟು ಸಾವಿರ ಇದ್ದಿದ್ದು ಹತ್ತಾಯಿತು, ಹತ್ತಾಯಿತು, ಹನ್ನೆರಡು ಆಯಿತು, ಹನ್ನೆರಡು ಹದಿನಾಲ್ಕು ಆಯಿತು ಅಂತಂತ ಅಂದ್ಕೊಳ್ತಾರೆ.
ಹ್ಞೂ
ಆದರೆ ನೀವು ಪರ್ಸೆಂಟೇಜ್ ನಾವು ನೋಡಿದಾಗ, ಗ್ರೋತ್ ಪರ್ಸೆಂಟೇಜ್ ನೋಡಿದಾಗ ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಬೆಳ್ಳಿ will better than gold. Gold ಸ್ವಲ್ಪ ಹೋಗುತ್ತೆ ಮೇಲಕ್ಕೆ, ಇನ್ನೂ ಹೋಗುತ್ತೆ, ಸ್ವಲ್ಪ ಬೀಳುತ್ತೆ. ಫಸ್ಟ್ ಹಾಫ್ ಮಾತ್ರನೇ ಚೆನ್ನಾಗಿರೋದು. Second half of the twenty twenty six ಗೋಲ್ಡ್ಗೆ ಅಷ್ಟು ಬೇಡಿಕೆ ಇಲ್ಲ. ಸಮಸ್ಯೆ ಆಗ್ತಕ್ಕಂಥದ್ದು, ಮೋಸ ಆಗ್ತಕ್ಕಂಥದ್ದು, ಜನಗಳಿಗೆ ಸ್ವಲ್ಪ ಕ್ರ್ಯಾಶ್ ಅಂತ ಹೇಳ್ತಾರಲ್ಲ, ಗೋಲ್ಡ್ ಕ್ರ್ಯಾಶ್.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನಿಮಗೆ ಪೇಪರಲ್ಲಾದರೂ ಆಗ್ಬೋದು, ಅಥವಾ ಫಿಸಿಕಲಲ್ಲಾದ್ರೂ ಆಗ್ಬೋದು, ಡಿಬೆಂಚರ್ಸಲ್ಲಾದ್ರೂ ಆಗ್ಬೋದು. There is a failure post second half. ಯಾಕೆಂದರೆ ಈಗ ವಕ್ರಿ ಅಂತ ಗುರು ಇದ್ದಾಗ, ಗುರು ಕಾರಕ ಆಗಿರೋದ್ರಿಂದ, ಬುಧನ ಮನೇಲಿರೋದ್ರಿಂದ ಸ್ವಲ್ಪ ವಕ್ರಿತನ ಬಿಟ್ಟು ಮುಂದಕ್ಕೆ ಹೋಗಾದ ಮೇಲೆ it is completely it will come down to some extent. ಮತ್ತೆ ರೈಸ್ ಆಗೋ ಪೀರಿಯಡ್ ಹಾಗೆ ಹೇಳ್ತೀನಿ ಮುಂದಿನ ವಿಚಾರದಲ್ಲಿ. ಸದ್ಯಕ್ಕೆ ಬೈ ಗೋಲ್ಡ್ ಬೈ ಮಾಡೋರೆಲ್ಲ ಚೆನ್ನಾಗಿ ಹ್ಯಾಪಿಯಾಗಿರಿ ಸದ್ಯಕ್ಕೆ. ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ, ಒಂದು ಸಿಕ್ಸ್ ಮಂತ್ಸ್ ಹ್ಯಾಪಿಯಾಗಿರಿ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ. ಅದೇ ರೀತಿಯಾಗಿ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ನಿಮಗೆ.
ಎಲ್ಲರಿಗೂ ಹೊಸ ವರ್ಷದ ಕ್ಯಾಲೆಂಡರ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಚೆನ್ನಾಗಿರಲಿ. ಯಾವುದೇ ಒಂದು ನೆಗೆಟಿವ್ ಹೇಳಿರೋದು ಯಾರಿಗೂ ಆಗದೇ ಇರಲಿ. ಭವಿಷ್ಯ ನುಡಿತೀವಿ ನಾವು ಅಷ್ಟೇ. ಭವಿಷ್ಯ ಈ ಥರ ನೆಗೆಟಿವ್ ಆಗದೇ ಇರಲಿ, ಎಲ್ಲ ಒಳ್ಳೆಯದೇ ಆಗಿರಲಿ. ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಭಗವಂತ. ಹಾಗೆ ಗ್ಯಾರಂಟಿ ನ್ಯೂಸಲ್ಲಿರ್ತಕ್ಕಂಥ ಹಿಂದೆ ಬದಿ ವರ್ಕ್ ಮಾಡ್ತಕ್ಕಂಥದ್ದು, ಮತ್ತು ಇಲ್ಲಿ ಪಕ್ಕದಲ್ಲಿ ಕೂತಿರೋರು, ಮತ್ತು ಹಿಂಬದಿ ಇರೋರು, ಮುಂಬದಿ ಇರೋರು, ಮತ್ತು ಎಲ್ಲರಿಗೂ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ವ್ಯವಸ್ಥಾಪಕರಿಗೆಲ್ಲ ಗ್ಯಾರಂಟಿ ನ್ಯೂಸ್ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತಾರು ಅಧಿಕ ಸ್ಯಾಲ್ರಿ ಜಾಸ್ತಿ ಬರಲಿ, ಬೋನಸ್ ಬರಲಿ, ಎಲ್ಲ ಜಾಸ್ತಿ ಇರಲಿ. ಎಂಜಾಯ್ ಮಾಡಿ.
Thank you Guruji.
Good luck. ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.